ಎಂಥ ಸುಮಾರಿಗೆ ಹಿಡಿತನವ, ಎಂಥ ಸುಮಾರಿಗೆ ಹಿಡಿತನ. ಹ್ಮ್ ಇನ್ನೂವರೆಗೂ ಶೆಟ್ರ ಮಂತ ಅಂದಾಗಿ ಯಾರಂದ್ರೆ ಯಾರು ಯಾರು ಇಂಥ ಹಲಕಟ್ಗೇರಿ ಕೆಲಸ ಮಾಡಿದ್ದಿಲ್ಲ. ಹ್ಮ್ ಮಹಾರಾಜರ ಕಾಲ್ದಾಗ ಮಹಾರಾಜರ ಕಾಲ್ದಾಗ ಹ್ಮ್ ಕುಪ್ಪರ್ಗಿ ಕುಪ್ಪರ್ಗಿ ಗತ್ಲೆ ಹ್ಮ್ ಬಂಗಾರ ತಂದು ನಮ್ಮ ಮ್ಯಾಗ ವಿಶ್ವಾಸ ಇಟ್ಟು ಹೊಕ್ಕಿದ್ರಂತ ಮಹಾರಾಜರು. ಅದರಾಗಿಂದ ಒಂದು ಸೂಜಿ ಮುರುಕ ಮುಟ್ಟಿದ್ರ ಅಲ್ಲ ಅಲ್ಲ ನಾವು ಅಂತ ಅಂತ ಮಂತ ಅಂದಾಗ ಹುಟ್ಟಿ ಇದು ನಮ್ಮ ಚೆನ್ನವ್ ಏನು ಮಾಡ್ಕೊಂತ ಕುಂತಯ್ಯವ್ವ ಇದು. ಛೀ, ಎಂತ ಸುಮಾರಿಗೆ ಇಡ್ತಾನ ಯವ್ವ ನಮ್ಮದು. ಮಕ್ಕಳನ್ನ ಮಕ್ಕಳನ್ನ ಕಾಲರ್ಸು ಪಾಠ ಮಾಡಿ ಕಂಡು ಕಂಡು ನಾಯಿಗಳನ್ನ ಕರ್ಕೊಂಬಂದು ಸಿಂಹಾಸನ ಮ್ಯಾಗ ಕುಂದ್ರ ಸಾಕತ್ತ ಆಕಿ ಸಿಂಹಾಸನದ ಮ್ಯಾಗ. ಕೇಳ್ತಾನಿಕಿನ ಇವತ್ತು, ಕೇಳ್ತಾನಿಕಿನ. ಹ್ಮ್ ಯವ್ವ, ನಾವಂದಿಟ್ಟು ಮಾತಾಡ್ಬೇಕು ನೀನ್ ಕೂಡ. ನಿನ್ ಕೂಡ ಮಾತಾಡೋಷ್ಟು ಪುರ್ಸತ್ತಿಲ್ಲ ನನಗೇನ. ನನ್ನ ನನಗೆ ಹನ್ನೆರಡು ಅದಾವು ಹೇಳ್ತ ನೋಡಿ ನಿನಗ. ಏನ ಮುನ್ನಡೆ ಅದಿ ಇರು, ಇನ್ನೊಂದ್ ತಿಳಿ ಕೆಲ್ಸಕ್ಕೆ ಹೋಗ್ಬೇಡ. ನನಗೆ ನಿನ್ ಕೂಡ ಮಾತಾಡೋ ಅಂತ ಅದು ಏನ್ ಹರ್ಕತ್ ಬಿದ್ದಿಲ್ಲ ಈಗ. ಹೌದು ಹೌದು, ಊರು ಉದ್ಧಾರ ಮಾಡ್ಬೇಕಲ್ಲ ನೀನು. ಮಗಳನ್ನ ಏನ ಮೊಮ್ಮಕ್ಕಳನ್ನ ಚಂಬರ್ನ್ಯಾಗ ಚೆಲ್ಲಿ ಮಕ್ ಮಂದಿ ಮಕ್ಕಳನ್ನ ಮಂದಿ ಮಕ್ಕಳನ್ನ ಉದ್ಧಾರ ಮಾಡ್ಬೇಕಲ್ವಾ ನೀನು? ಉದ್ಧಾರ ಮಾಡ್ಬೇಕು, ಉದ್ಧಾರ ಮಾಡಕತ್ತಿ ಏನ? ಅದಕ್ಕ ಅದಕ್ಕೆ ನಿನಗ ಏನ ಹೊಟ್ಯಾಗ ಹುಟ್ಟಿದ ಮಗಳದು ಖಬರ್ ಇಲ್ಲ ನಿನಗ. ಏನ ಹೊಟ್ಯಾಗ ಹುಟ್ಟಿದ ಮಗಳದು ಮೊಮ್ಮಕ್ಕಳದು ಖಬರ್ ಇಲ್ಲ. ಮಂದ್ಯಾಗ ಇಲ್ಲಡಿಲೆ ಹಾದಿ ಬೀದ್ಯಾಗ ಅಡ್ಡಾಡು ನಾಯಿಗಳನ್ನ ತೊಗೊಂಬಂದ್, ಅದು ಎಂತ ನಾಯಿಗಳು ಏನ ಯಾವಾಗ ಕಡಿತೈತಂತ ಹೇಳಾಕ್ ಬರುದಿಲ್ಲ, ಒಡ್ರ ಅಂತಿರ್ತಾವ. ಅಂತ ನಾಯಿಗಳನ್ನ ತೊಗೊಂಬಂದ್ ಸಿಂಹಾಸನ ಮ್ಯಾಗ ಕುಂದ್ರ ಸಾತಿಯಲ್ಲ, ಕಡ್ಸ್ಕೊಂತಿ ನೀನ, ಕಡ್ಸ್ಕೊಂತಿ ನೋಡು ಅಂತ ನೀ ಬೇಕಂದ್ರ ನೋಡು ಅಂತಂತೇನ. ಈಗ ಈ ಮಕ್ಳು ಮೊಮ್ಮಕ್ಳು ಬ್ಯಾಡ್ಯಾಗ್ಯಾರಲ್ಲ ನಿನಗ ಅರ್ಥ ಆಕತಿ. ಆ ನಾಯಿ ಹಿಂದ್ ಬೆನ್ನತ್ತಿಯಲ್ಲ, ಆ ನಾಯಿ ನಿನಗೆ ಯಾವಾಗ ಯಾವಾಗ ಕಡಿತೈತೆ ಅಂತ ಹೇಳಕ್ ಆಗುದಿಲ್ಲ. ಏ ಇಲ್ಲಡ, ಹನ್ನೆರಡು ಮಾತಾಡಕ್ ಹೋಗ್ಬೇಡ ನೀ. ಏನು ಸುಮ್ಮನೆ ನನ್ನ ತಲೆ ಹಾಪ್ ಮಾಡಕ್ ಹೋಗ್ಬೇಡ. ಇನ್ನೇನ ಬಾಯಿ ಬಿಟ್ನಿ ಅಂತಂತಂದ್ರ ಮರ್ಯಾದೆ ಗಿಡ ಆಗಿದಿ, ಹೋಗ್ ಸುಮ್ಮನೆ. ಏನು ಏನ ಏನ್ ಮರ್ಯಾದೆಗೆ ಹೋಗುವಂತ ಕೆಲಸ ಮಾಡೇನಿ ನಾನು? ಏನ್ ಮರ್ಯಾದೆಗೆ ನಾನು ಏನ್ ಮಾಡ್ತೀನಿ? ಮರ್ಯಾದೆಗಡಿ ಮರ್ಯಾದೆ ಹೋಗುವಂತ ನಾ ಕೆಲಸ ಏನ್ ಮಾಡೇನಿ ಅದನ್ನ ಹೇಳ ಮೊದಲು ನನಗ. ಏನ ನೀವು ಮಾಡಕತ್ತೀರಿ ನೋಡಿ ಇಷ್ಟರು ಮರ್ಯಾದೆ ಕೆಲಸಕ್ಕೆ, ಮರ್ಯಾದೆ ಕೆಲಸ ನೀವು ಮಾಡಕತ್ತೀರಿ. ಏನ ನಾ ಏನ್ ಮಾಡೇನಿ? ನಾ ಏನ್ ಮಾಡೇನಿ? ಯಾಕಲೇ ಏರೇರ್ಕೊಂಡು ಮೈ ಮ್ಯಾಗ ಬರಾಕತ್ತಿಯಲ್ಲ ಹಂಗ? ನಾನು ನೋಡಕತ್ತೀನಿ ಮುಂದ್ಕ ಮುಂದ್ಕ. ಯಾಕ ಹೊಡಿಗಿಡಿತೇನ್ ನನ್ನ? ನಾ ಯಾಕೆ ಹೊಡಿಲಿ ಅವ್ವ ನಿನ್ನ? ನಾ ಯಾಕೆ ಹೊಡಿಲಿ? ಬೆನ್ ಹತ್ತಿ ಈಗಕಿನ ಆಕೆ ಒಮ್ಮೆ ಜಾಡಿಸಿ ಒದ್ದು ಹೊಕ್ಕಾಳ ನೀನು ನೋಡುವಂತಂತ. ನೀ ಏನ್ ತಿಳ್ಕೊಂಡಿದಿ ಅವ್ವ? ನಾ ಒಂದ್ ಹೇಳ್ತಾನ ನೋಡ್ಬಿ, ಏನ ಮಕ್ಕಳು ಮಕ್ಕಳ ಏನ ನೀನು ಇಲ್ಲಡಿಲ್ದ ಅವಕರ್ನ ಬೀದಿ ನಾಯಿಗಳನ್ನ ನಂಬ್ಕೊಂಡು ಹೊಂಟಿಯಲ್ಲ, ನಿನಗ ನಿನಗ ಬೇಷಂಗ ಒಂದು ತಿನ್ನಿಸ್ತಾ ತಡೀಕ್ ನಿನಗೆ ಸಗಣಿ.
ತಿನ್ನಿಸ್ಲಿ ಹೋಗ, ತಿಂತಾನೆ ಸಗಣಿನ. ಏನ ನಿನಗೆ ಯಾಕೆ ಬೇಕು ಉಸಾಬರಿ? ಏನ ನಿನ್ನ ಕಾಲರ್ಸು ಪಾಠ ಮಾಡೇನಿಲ್ಲ ನಾನು, ಕಸಬರಿಗೆ ಮಾಡೇನಿಲ್ಲ. ಕಸಬರಿಗೆ ಪಾಠ ಎಲ್ಲಿರ್ತಾವ ಅಲ್ಲಿ ಇರಾಕ್ ಕಲ್ಕೊ ನೀನು. ಒಟ್ಟ ಹಂಗಾರ ನನಗೆ ಈ ಮನ್ಯಾಗ ಕಿಮ್ಮತ್ತಿಲ್ಲ ಹಂಗಾರ, ಮರ್ಯಾದಿಲ್ಲ ಹಂಗಾರ. ಮರ್ಯಾದೆ ಇಟ್ಟುಕೊಳ್ಳುವಂತ ಕೆಲಸ ಮಾಡಿದ್ರೆ ಮರ್ಯಾದೆ ಸಿಗ್ತತಿಲೇ. ಏನ ಮರ್ಯಾದೆ ಹೋಗುವಂತ ಕೆಲಸ ಮಾಡಿದ್ರೆ ಇನ್ನೇನ್ ಸಿಗ್ತದ ನೀನು ತಲಿ ಅಂತ. ನಾ ಏನ್ ಮಾಡೇನಿ ಬೇ? ಏನ್ ಮಾಡೇನಿ ತೋರ್ಸ್ಕೊಡ್ಬಾ ನಾ, ಬಟ್ ಹಚ್ಚಿ ತೋರ್ಸ್ಕೊಡ್ಬಾ, ನಾ ಏನ್ ಮಾಡೇನಿ ಅಂತ ತೋರ್ಸ್ಕೊಡ್ಬಾ. ಅಯ್ಯೋ ಕೊಜ್ಜ ಅವ್ರ ಕೊಜ್ಜ, ಇದಕ್ಕ ಹಂಗ ಸನ್ನಿ ಸುಖ ಮುದ್ದೆ ಹೇಳಿದ್ರೆ ಕೇಳುದಿಲ್ಲ ಏನ? ಈಗ ಕಮಲ ಹೋಗ್ಬೇಕಿಗೆ ಗೊತ್ತೈತಿ, ಕಮಲ ಹೋಗ್ಬೇಕಿಗೆ ಗೊತ್ತಿದ್ದಿದ್ದು ಸಾಕಾಗಲ್ತು. ಏನ ಇಡೀ ಮನಿ ಮಂದಿಗೆ ಗೊತ್ತಾಗಿ ಮರ್ಯಾದೆಗೆ ಆಗಾಕ ಹೊಂಟಾಳಕಿ ಏನ? ಈಗೇನು ಬಾ ಬಾ ಹೇಳ್ತಾನ ಬಾ, ಏನ್ ಮಾಡಿ ಅಂತ ಹೇಳುದಲ್ಲ, ಸಾಕ್ಷಿ ಸಮೇತ ತೋರಿಸ್ತಾನ ಬಾ ನಿನಗ. ಏನ್ ಮಾಡಿದ್ದೆನ್ನ ಅಂತ ಅದಕ್ಕೆ ಮಾಡಬಾರ್ದು. ಹ್ಮ್ ತೋರ್ಸ್ಕೊಡ್ಲಿ ತೋರ್ಸ್ಕೊಡ್ಲಿ, ಆಮ್ಯಾಗ ಹೇಳ್ತಾನ ಉತ್ತರ ಬರೋಬ್ಬರಿ.
ಲಕ್ಷ್ಮಿ,
ಹಾ ರೀ.
ಲಕ್ಷ್ಮಿ, ಇಲ್ಲ ಪಾಪುಗ ಏನಾರ ತರೋದೈತೆನ? ಹಾಂ, ಏನಾರ ಔಷಧಿ ಗಿಷಧ ಅದಾವ ತರುವ?
ಇಲ್ರಿ, ಏನಿಲ್ಲ, ತರುದೇನಿಲ್ಲ, ತಲೆ ಕೆಡ್ಸ್ಕೊಕ್ ಹೋಗ್ಬ್ಯಾಡ್ರಿ. ಆದ್ರ ನೀವು ಬರೋ ಮುಂದೆ ಯಾಕ ಬಾಯಿ ಕೆಟ್ಟಂಗ ಆಗ್ಬಿಡತ್ ನನಗ, ಏನು ತಿಂದೇ ಇಲ್ಲ. ಅದಕ್ಕೆ ನೀವು ಬರೋ ಮುಂದೆ ಒಂದು ಈಟ ಮೈಸೂರು ಪಾಕ್ ತರಕಾಕತ್ತೇನೆ.
ಮೈಸೂರು ಪಾಕ? ಹಾಂ, ತರ್ತೇನೆ ತೋ, ತಲೆ ಕೆಡ್ಸ್ಕೊಕ್ ಹೋಗ್ಬೇಡ.
ನಿಧಿ ಮುಗೀತನ ಎಲ್ಲ ಹಾರೆ? ಅಕ್ಕ ವಾರೇನ ಮುಗೀತು, ಆದ್ರ ಆದ್ರ ಏನ ಆದ್ರ ಆದ್ರ ಅನ್ನಕತ್ತಿ ಯಾಕ? ಏನಾರ ಹೇಳುದಿತ್ತನ? ಬಾ ಇಲ್ಲಿ ಕುಂದ್ರ ಬಾ, ಏನ್ ಹೇಳಕ್ ಬಂದಿದ್ದಿ? ಅಕ್ಕ ಅದೇನಿಲ್ಲ, ಅವ್ವ ಅವ್ವ ಮತ್ತು ದೀಪಾನ ದೀಪಾನ ಇಲ್ಲೇ ಕರ್ಸ್ಕೊಳಕತ್ತ. ದೀಪಾನ್ ಕರ್ಸಾಕತ್ತಾಳ? ಕರ್ಸಿ ಬಿಡ, ಏನಾತ್ ಮತ್ತ ಬಾಡಿ ಸಾತ ಅವನು ಇಲ್ಲೇ ಉಳ್ಕೊಂಡಾಳ. ಮತ್ತ ದೀಪಾನು ಪಾಪನ್ ನೋಡಿಲ್ಲ, ಅದಕ್ಕೆ ಏನ್ರ ಪಾಪನ್ ನೋಡಾಕ್ನು ಆತ. ಅವನು ಆಕಿನ ಬಾದಿ ಸಾತಲ್ಲ ಭೇಟಿಯಾಗಿ ಆಕಿನೂ ನೋಡ್ದಂಗ ಆಗತ್ತಂದ ಏನ್ರ ಕರ್ಸ್ಕೊಂತಿರ್ಬೇಕು, ಏನ್ ತಪ್ಪಾತ್ ಬಿಡು. ಅಕ್ಕ ದೀಪಾನ ಪಾಪನ್ ನೋಡಾಕ ಇಲ್ಲ ಅವ್ವ ದೀಪ ನೋಡಾಕ ಕರ್ಸಿದ್ರ ನನಗಿಷ್ಟು ವಿಚಾರ ಮಾಡ್ತಿದ್ದಿಲ್ಲ. ದೀಪಾನ ಅವ್ವ ಈ ಮನೆಗೆ ಪರ್ಮನೆಂಟ್ ಆಗೆ ಪರ್ಮನೆಂಟ್ ಆಗೆ ಕರ್ಕೊಂಬರಾಕತ್ತ. ಪರ್ಮನೆಂಟ್ ಆಗೆ ಅಲ್ಲ, ನೀ ಏನ್ ಹೇಳಾಕತ್ತಿ ನನಗೊಂದು ತಿಳಿವಲ್ದು. ಪರ್ಮನೆಂಟ್ ಆಗೆ ಏನ್ ಪರ್ಮನೆಂಟ್ ಆಗಿ ಕರ್ಕೊಂಬರಾಕತ್ತಾಳ? ಅಕ್ಕ ಈಗ ಒಂದಿಷ್ಟು ದಿವಸದಿಂದ ಈ ಮನ್ಯಾಗ ಏನ್ ನಡ್ಯಾಕತ್ತ ಅನ್ನೋದ ನನಗೆ ಚಂದಾಗಿ ಗೊತ್ತಾಗೋಲ್ಲ. ಅವ್ವ ಅವ್ವ ಅವು ಏನ್ ಮಾಡಿದ್ಲ ಏನೋ ನನಗಂತೂ ಒಂದು ಗೊತ್ತಾಗಲಿಲ್ಲ. ಆದ್ರೆ ಅಮ್ಮ ಮಾತ್ರ ಅವ್ವಗೇನೋ ಮಾತು ಕೊಟ್ಟ ಅಂತ ದೀಪಾನ್ ಮದ್ವಿ ನಾನೇ ಮಾಡ್ತೇನೆ ಅಂತ ಹೇಳಿ. ದೀಪಾನ್ ಮದ್ವಿ ಮಾಡಿದ್ರೆ ಮಾಡ್ಲಿ, ಅವ್ವ ಹೇಳಂತ ದೀಪಾನು ಇಲ್ಲೇ ಕರೆಸ್ಬಿಡು, ದೀಪಾಗ ಮದ್ವೆ ಆಗೋ ಮಟ್ಟ ನೀನು ದೀಪ ಇದ ಮನ್ಯಾಗ ಇರ್ರಿ ಅಂತಂದು. ಅದಕ್ಕೆ ನನಗೆ ಚಿಂತೆ ಆಗಾಕತ್ತೈತಿ. ಹೌದಾ? ಅಲ್ಲ, ನನಗೂ ಇದು ಒಂದು ತಿಳಿಯಾಕತ್ತಿಲ್ಲ. ಅಲ್ಲ ಅವ್ವ ಇರ್ಲಿ ಬಿಡು, ನೋಡುನಂತ ಏನಾಕತ್ತಂತ ಹೇಳಿ. ಅವ್ವ ಅವ್ವ ಒಂದು ಸ್ವಲ್ಪ ನನ್ನ ವಿಚಾರದಾಗ ಮಾಡಿದ ಸಹಾಯಕ್ಕೆ ಅಮ್ಮಗೆ ಭಾಳ ಪ್ರೀತಿ ಇರ್ಬೇಕು. ಅದಕ್ಕೆ ನನಗೂ ಒಂದು ತಿಳಿವಲ್ದೆ. ಅತ್ತಿಯರ್ನ ಕೇಳೋಣಂತ ಸುಮ್ಮನಿರು.
ಯಾಕ್ರವ ಅಕ್ಕ ತಂಗಿಯಾರ ಆರಾಮ್ ಕುತ್ಕೊಂಡು ಮಾತು ಹಚ್ಚಿರಿ ಯಾಕ?
ಅದೇನಿಲ್ರಿ ಅತ್ತಿಯರ, ನಿಮ್ಮ ಕಡೆನ ಬರ್ಬೇಕಂತದ್ವಿ, ನೀವ ಬಂದಿರಿ ನೋಡ್ರಿ.
ನನ್ನ ಕಡೆನಾ? ಯಾಕ?
ಅತ್ತಿಯರ, ಅಮ್ಮ ಏನೋ ದೀಪಾನ್ ಮದಿ ಜವಾಬ್ದಾರಿ ತಗೊಂಡಾಳಂತ್ರಿ, ಯಾಕ್ರಿ ಅಂತ ಅವಶ್ಯಕತೆ ಏನಿತ್ತು? ಅಷ್ಟಕ್ಕೂ ಅಪ್ಪಾಜಿ ಇದಕ್ಕೆಲ್ಲ ಒಪ್ಪಂಗನೂ ಇಲ್ಲ. ಅಪ್ಪಾಜಿಗಿನ್ನೂ ಶಕ್ತಿ ಐತಿ ದೀಪಾನ್ ಮದ್ವೆ ಮಾಡುವಷ್ಟು, ಯಾಕ ಅಮ್ಮ ಯಾಕ ನಮ್ಮ ದೀಪಾನ್ ಮದ್ವೆ ಮಾಡುವಷ್ಟು ವಿಚಾರನ ಯಾಕೆ ಏನಾಗತ್ತೈತ್ರಿ ಅತ್ತಿಯರ? ಈ ಮನ್ಯಾಗ ನಮಗೊಂದು ತಿಳಿವಲ್ದು.
ಅಂದ್ರೆ ಏನಿಲ್ಲ, ಅಂದ್ರ ಮೊನ್ನೆ ನಿನ್ನ ವಿಚಾರದಾಗ ಲಕ್ಷ್ಮಿ ಭಾಳ ಚಲೋ ಕೆಲಸ ಮಾಡಿದ್ರಲ್ಲ. ಇಲ್ಲ ಅಂದ್ರೆ ನೀನ ನಮ್ ಕೈ ತಪ್ಪಿ ಹೋಗಿದ್ದಿ, ಆ ರೋಜಿ ಕೈಯಾಗ ನಮ್ಮ ಮಧ್ಯಾಹ್ನನ ಮುಳುಗಿ ಹೋಗಿತ್ತು. ಅದಕ್ಕ ಅದಕ್ಕ ನಿಮ್ಮ ಅವನ ಮ್ಯಾಗ ಒಂದ್ ಈಟ ಅತ್ತಿಯಲ್ಲಿ ಬಾ ಪ್ರೀತಿ ಬಂದೈತಿ. ಅಷ್ಟಕ್ಕಾಗ್ಲಿ ನೀವು ಈಗ ಒಂದ್ ಚಲೋ ಮನ್ಯಾಗ ಅದಿರಲ್ಲ, ಮತ್ತ ಸಾಯಂತ್ರಕ್ಕಾಗ್ಲಿ ಅವ್ರ ಮಗಳು ಒಂದ್ ಚಲೋ ಮನೆಗೆ ಸೇರಿಸ್ಬೇಕು ಸೇರಿಸ್ಬೇಕು ಅನ್ನೋ ಆಸೆನೇ ಐತಿ. ಅದಕ್ಕ ಅತ್ತಿಯಾರ ಅದಕ್ಕ ಅತ್ತಿಯಾರ ಅಕ್ಕಿನೂ ಒಂದ್ ಚಲೋ ಮನೆಗೆ ಸೇರ್ಸಿದ್ರಾತ ಅಂತ ಹೇಳಿ ಇಲ್ಲಿ ಕರ್ಸಾಕತ್ತಾರ. ನೀವು ಅದನ್ನೆಲ್ಲ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಏನಾತು ಬಿಡು, ಯಾಕ ದೀಪಾನು ನಿಮ್ ತಂಗಿಯಲ್ಲನ? ಹಾ, ಅಕ್ಕಿನೂ ಒಂದ್ ಚಲೋ ಮಧ್ಯಾಹ್ನಕ್ಕೆ ಬಿದ್ರೆ ನಿಮ್ಗೂ ಖುಷಿನ ಅಲ್ಲನ? ಆ ವಿಚಾರಕ್ಕೆ ಏನಿಲ್ರಿ ಅತ್ತಿಯಾರ, ಆದ್ರ ಹಿಂಗ ಒಮ್ಮಿಂದ ಒಮ್ಮೆನ ಇಷ್ಟ ದೊಡ್ಡ ನಿರ್ಧಾರ ಯಾಕೆ ಮಾಡಿದ್ರ ಅಂತ ಗೊತ್ತಾಗಲಿಲ್ಲ ಅಷ್ಟೇ ರೀ. ಅದಾಳಲ್ವಾ ಮಾಡ್ಕೊಂಡು ಕುಂತಾಳ. ಈ ಮನ್ಯಾಗ ಇನ್ನೂ ಏನೇನ್ ನೋಡ್ಬೇಕು ಏನೇನಿಲ್ಲ. ಛೇ, ಈಗ ಅದನ್ನೆಲ್ಲ ಹೇಳ್ಕೊಂತ ಕುಂದ್ರದು ಇವ್ರಿಗೆ ಆಗೋದಿಲ್ಲ ನನಗೆ. ಸುಮ್ಮನೆ ಯಾರಿಗೆಲ್ಲ ಗೊತ್ತಾಗಬಾರ್ದಂತ ಅತ್ತಿಯರ್ ನಿರ್ಧಾರ ತಗೊಂಡಾರ. ಅದನ್ನ ನಾನ ಟಮ್ ಟಮ್ ಅಂತಂದ್ ರಂಗ್ರ ಹೊಡ್ಕೊಂತ ಹೋದ್ರೆ ಏನಾಕತಿ? ಏನಿಲ್ಲ ಲಕ್ಷ್ಮಿ ನಿಧಿ, ಅದನ್ನೆಲ್ಲ ವಿಚಾರ ಮಾಡಕ್ ಹೋಗ್ಬೇಡ್ರಿ ನೀವೇನ. ಹಂಗ ಒಟ್ಟು ಒಂದ್ ಚಲೋ ದಾರಿಗೆ ಹಚ್ಚಿದ್ರ ಆತು. ಅಂದ್ರೆ ನಮ್ದು ಒಂದಿಟ್ಟು ಋಣಾರ ಹರ್ಕೊಂಡಂಗ ಆಕತಿ ಅಂತ ಅಷ್ಟ ಏನಾರ ವಿಚಾರ ಮಾಡ್ಬೇಕು ಅತ್ತಿಯರ. ಅತ್ತಿಯರ್ ಏನ ವಿಚಾರ ಮಾಡಿದ್ರು ಅದ್ರಾಗ ಒಂದ್ ಅರ್ಥ ಇರ್ತೈತಿ, ನೀವ್ ಅದನ್ನೆಲ್ಲ ತಲೆ ಕೆಡ್ಸ್ಕೊಂಡ್ ಕುಂದ್ರಾಕ್ ಹೋಗ್ಬೇಡ್ರಿ. ಏನ ಇಲ್ಲ ನಿಧಿ ನಡಿ, ಕೂಸಿಗೆ ಎರ್ಯಾಕ ನೀರ್ ಕಾಸ್ಬೇಕು, ಒಂದಿಷ್ಟು ನೀರ್ ಕಾಸ್ ನಡಿ.
ಏನ್ ಬೇ ಸುಮ್ಮನೆ ನಿಂತಲ್ಲಿ ಇಲ್ಲಿ ಬಂದು ಮಾತಾಡ್ತಾನೆ, ಹಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ ಅಂತಂದು ಹೇಳ. ಏನ ಏನ್ ಮಾಡ್ಯಾನ ನಾನು? ತಗೋರವ ತಗೋ, ನೀ ಮಾಡಿದ ಹಲ್ಕಟ್ಗಿರಿ ಯಾವ ರೈತ್ ನೋಡಿ ನಿನ್ನ ಕಣ್ಣು ಮುಂದನ ತಗೋ ಇದನ್ನ. ಬ ಬ ಅ- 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 ಆ. ಅಯ್ಯೋ ಏ ಗುಂಡಿನ ಸರ ಅವನ ಕೈಯಾಗ ಯಾಕೆ ಬಂತು? ಆ ಬಾಡೆ ಶೆಟ್ಟನ ಕೈಯಾಗ ಕೊಟ್ಟು ಬಂದಿದ್ರೆ ಮುರ್ಸಾಕ. ಯವ್ವ ಬ- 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 ಅಬ- ಆ- ಯವ್ವ, ಇ- ಇದು ಸಾವಂತ್ರಿ ಗುಂಡಿನ ಸರ ಅಲ್ಲ ಬೇ? ಸಿಕ್ತಾ ಬೇವ? ಎಲ್ಲಿ ಸಿಕ್ತು ಬೇವ?
ಸರ್ದ್ ನಿಂತು ಒಂದು ಮಸಡಿ ಕೆತ್ತಂಗ್ ಕೊಟ್ನಿ ಅಂದ್ರೆ ಇಲ್ಲ ಇಲ್ದ ತಿರುಗ್ಯಾಡಿ ತಿರುಗ್ಯಾಡಿ ಬಿದ್ದಿ ಹಾಡಿ ಬಿಟ್ಟಿ. ಮತ್ತ ಎಲ್ಲಿ ಸಿಕ್ತಂತ ಕೇಳ್ತೀಯ? ಯಾಕ ಎಲ್ಲಿ ಸಿಕ್ತು ಎಲ್ಲಿ ಇತ್ತಿದ ಅನ್ನೋದು ಗೊತ್ತಿಲ್ಲ ನಿನಗೆ? ನಮ್ಮ ನನಗೇನು ಗೊತ್ತು ಬೇ? ಆಕೆಲ್ಲಿ ಕೇಳ್ಕೊಂಬಂದಿದ್ಲ, ಆಕೆಲ್ಲಿ ಯಾವ ಕರ್ಕೊಂಡು ಹೋಗಿದ್ದಂತ ನನ್ ನನಗೇನು ಗೊತ್ತು? ಹೌದುವಾ, ಹೌದು ಹೌದು. ಮಳ್ಳಿ ಮಳ್ಳಿ ಮಂಚಕ್ಕ ಕಾಲು ಎಷ್ಟ ಅಂದ್ರ ಮೂರ ಮತ್ತೊಂದು ನಾಲ್ಕು ನೀನಂತಕ್ಕಿ ನೋಡೆ ನೀನಂತ ಹಡ್ಬಿಟ್ಟಿ ನೋಡೆ ಕಲ್ತಾರ ಅದನ್ನ ಯಾರ ಮಾಡ್ಯಾರ ತಿಳಿದೋರು ಏನ ಅಲ್ಲಲ್ಲಿ. ಆ ಆಕಿ ಮ್ಯಾಗ ಹಿಡಿಲ್ದ ಎಷ್ಟು ಎದಕ್ ಬೇಕಾಗಿತ್ತು ಆಕಿ ಗುಂಡಿನ ಸರ ತೊಗೊಂಡು ಮುನ್ನಡೆ ಊರಿಗೆ ಹೊಕ್ಕಿದ್ಲಕಿ ಏನ? ಆಕಿ ಗುಂಡಿನ ಸರ ಕದ್ದು ಅದನ್ನ ಒಯ್ದು ಶೇಟಪ್ಪನ ಅಂಗಡಿಯಾಗಿಟ್ಟು, ಆ ಅದ್ ಕಮಲ ಹೋಗ ಗಿರ್ಜಾ ಹೋಗ ಸಿಕ್ಕ ಅವ್ರು ತಗೊಂಬಂದ್ ನನ್ನ ಮುಂದಿಟ್ಟು, ಆ ಒಂದೀಟ್ ನಾ ಎತ್ತರ ತಪ್ಪಿದ್ನಿ ಅಂದ್ರೆ ನೀನು ಇಂಥ ಕಳುವು ಕಾಯ್ಕದ ವಿಚಾರ ಇಲ್ಲಡಿದ ಸಾವಂತ್ರಿ ಕೈಯಾಗ ಸಿಕ್ಕ ಊರ್ ತುಂಬ ಹರ್ಲಿ ಹಾಕಿದ್ ಹೇಳ್ಬಿಟ್ಟಿ ನೀನು. ಏನ ಯಾಕ ಯಾಕೆ ಜವಾಬ್ದಾರಿ ಹೊತ್ತೇನೆ ಅಂತ ಕೇಳಾಕತ್ತಿದ್ದಲ್ಲ? ಏನ ನಿನ್ ಸಲುವಾಗಿ ನಾ ಹೊತ್ತಿದ್ದೀವಿ ಜವಾಬ್ದಾರಿ ನೀನ? ಈಗ ಆಕಿನೊಂದೀಟ ಸಡ್ಲ್ ಬಿಟ್ಟಿದ್ನಿ ಅಂದ್ರೆ ಹೇಳಿದೆ ಊರ್ ತುಂಬ ನಿನ್ನ ಕಳುವು ಕಳುವು ಮಾಡೋದನ್ನ ಬುದ್ಧಿ ಹೋ ಹೇಳಿ ಯಾರ ಮನಿಗಾರ ಹೋದ್ರೆ ನಿನಗ ಮರ್ಯಾದಿಲ್ಲಾರ್ದಂಗ ಮಾಡ್ತಿದ್ಲಕೇನ? ಮತ್ತೆ ನಿನ್ನ ಮರ್ಯಾದಿ ನಿನ್ನ ಮರ್ಯಾದೆ ಮುಚ್ಚಾಕನ ಹೊಡಿಬಿಟ್ಟಿ ಏನ? ಆಕಿ ಮಗಳ ಜವಾಬ್ದಾರಿ ನನ್ನ ತಲೆ ಮ್ಯಾಗ ಹಾಕೊಂಡಿದ್ ನಾನ. ಕಲ್ಯಾಣ ಕೆಲಸ ನನಗೇನೇನು ಇದನ್ನ ಆಗುದಿಲ್ಲ. ಆದ್ರೆ ನೀನು ನಿಲಡಿಲೆ, ನೀ ನನಗೆ ಸುಖದಾಕೆ ಆಗ್ಲಿಲ್ಲ ನೀನು.